ಹುಬ್ಬಳ್ಳಿ ಧಾರವಾಡ ಅವಳಿ ನಗರಗಳ ಮಧ್ಯೆ ಸಂಚರಿಸುವ ಚಿಗರಿ ಬಸ್ ಖರೀದಿಯಲ್ಲಿ ಬಹುಕೋಟಿ ಹಗರಣ ನಡೆದಿದೆ. ವಾಯುವ್ಯ ರಸ್ತೆ ಸಾರಿಗೆ ಸಂಸ್ಥೆ ಅಧ್ಯಕ್ಷ ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಈ ಒಂದು ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಕಾಗವಾಡದಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ನೇತೃತ್ವವಿದ್ದ ಬಿಜೆಪಿ ಸರ್ಕಾರದ ವಿರುದ್ಧ ಹೊಸ ಬಾಂಬ್ ಸಿಡಿಸಿದ್ದಾರೆ ರಾಜು ಕಾಗೆ. ಜಗದೀಶ್ ಶೆಟ್ಟರ್ ಸಿಎಂ ಆಗಿದ್ದ ಅವಧಿಯಲ್ಲಿ ಹುಬ್ಬಳ್ಳಿ ಧಾರವಾಡ ನಡುವೆ ಆರಂಭವಾಗಿದ್ದ ಯೋಜನೆ ಇದು. ಚಿಗರ ಚಿಗರಿ ಬಸ್ ಖರೀದಿಯಲ್ಲಿ ದೊಡ್ಡ ಹಗರಣ ನಡೆದಿದೆ. ಯಾವುದೇ ರೀತಿಯ ಪರ್ಮಿಷನ್ ತೆಗೆದುಕೊಳ್ಳದೆ ಚಿಗರಿ ಬಸ್ಗಳನ್ನು ಖರೀದಿಸಿದ್ದಾರೆ. ಚಿಗರಿ ಬಸ್ ಇಂಜಿನ್ ಸೇರಿದಂತೆ ಅನೇಕ ಸ್ಪೇರ್ ಪಾರ್ಟ್ಸ್ಗಳು ಸಿಗ್ತಿಲ್ಲ. ಹೊಸ ಬಸ್ಗೆ ನೀಡಿದಷ್ಟು ಹಣ ಚಿಗರಿ ಬಸ್ಗಳ ರಿಪೇರಿಗೆ ವ್ಯಯವಾಗ್ತಿದೆ ಎಂದು ಆರೋಪವನ್ನು ಮಾಡಿದ್ದಾರೆ.
ಮತ್ತಿನ್ನು ಎಂಬತ್ತೈದು ಅಂದ್ರೆ ಒಂದು ಅರವತ್ತು, ಒಂದು ಕೋಟಿ ಅರವತ್ತು ನಮ್ಮ ಹೊಸ ಬಸ್ಸೇ ಬರ್ತಾವಲ್ಲ. ಇದು ನಮ್ಮ ದೋಷ, ನಮ್ಮ ಲೋಪದೋಷಗಳಿಂದ ನಮ್ಗೆ ತೊಂದರೆ ಆಗೈತಿ. ಅದನ್ನ ಯಾರು ತಗೊಂಡಾರು, ಯಾಕೆ ತಗೊಂಡ್ರು, ಯಾವ ಆಧಾರ ಮಾನದಂಡ ಹಾಕಿ ತಗೊಂಡ್ರು, ಇದನ್ನ ತೆಗೆದು ಆ ಹಗರಣವನ್ನ ಹೊರಗೆ ತರುವಂತ ಪ್ರಯತ್ನನ ನಾನು ಮುಂದಿನ ಒಂದು ತಿಂಗಳ ತೀರ್ಮಾನವಾಗಿ ಮಾಡ್ತೀನಿ. ಇದೊಂದು ದೊಡ್ಡ ಹಗರಣ ಇದೆ. ಎಂಬತ್ತೈದು ಲಕ್ಷ ಒಂದು ಬಸ ನೂರು ಕೊಟ್ಟದೆ ಎಂಬತ್ತೈದು ಕೋಟಿ, ಎಂಬತ್ತೈದು ಕೋಟಿ ಯಾರೂ ಠರಾವಿಲ್ಲ, ಎಂ ಡಿ ಗೊತ್ತಿಲ್ಲ, ಬೋರ್ಡದಲ್ಲಿ ಕ್ಲಿಯರ್ ಆಗಿಲ್ಲ. ಹೆಂಗ್ ತಗೊಂಡ್ರು ಬಸ್ಸ? ಆ ಬಸ್ ಮೊಳಕೆಲ್ ಹಚ್ಚೋದು ಇದು ನಾವು ಹಾಕಿಲ್ಲ. ಅವ್ರು ಯಾರೋ ಬನ್ನೂರಿಗೆ ತಗೊಂಡ, ಬನ್ನೂರಿಗೆ ತಗೊಂಡು ಈ ಕೋಲ್ಹಾಪುರ ಹಾಕಿದ್ರು. ಕೋಲ್ಹಾಪುರ ಕಡಿಮೆ ಹಚ್ಚಿತ್ತು ಅವಾಗ. ಈ ತಗೊಂಡು ಕನಮ ಕೋಲ್ಹಾಪುರ ಗಿಡ ಕೊಟ್ಟಿದ್ದಾರೆ. ಇವು ನಮ್ಮ ನಮ್ಮಲ್ಲಿ ಅದು ಇದೈತಿ, ಅದನ್ನ ನೋಡ್ತೀವಿ. ಆ ಹಗರಣವನ್ನು ತೆಗಿತೀನಿ. ಅದು ಏನಿರುತ್ತೆ ತಪ್ಪಿಸ್ಕೊಂಡು ಅವ್ರು ಕ್ರಮ ತಗೊಂಡಿದ್ದೀನಿ. ಒಂದು ಕಂಪನಿ ತೊಗೊಂಡಿತ್ತು. ಯಾವ ಕಂಪನಿ ತೊಗೊಂಡಿದ್ರಿ ಅದು? ಚಿಗರಿ ಬಸ್. ಅದು ಎಲ್ಲ ಚೈನಾ ಮಾಡೋದೈತು. ಅದು ಈಗ ನಡೀತಾ ಇಲ್ಲ. ಹುಬ್ಳಿ ಧಾರವಾಡ ಚಿಗರಿ ಬಸ್ ಮಾಡಿದ್ವಿ ನಾವು. ಅವು ಗೇರ್ ಬಾಕ್ಸ್ ಚೇಂಜ್ ಮಾಡ್ಬೇಕು, ಇಂಜನ್ ಚೇಂಜ್ ಮಾಡ್ಬೇಕು. ಅವು ಪಾರ್ಟ್ಸ್ ಎಲ್ಲಿಯೂ ಸಿಗ್ತಾ ಇಲ್ಲ. ಆಮೇಲೆ ನಾವೇನು ನೂರು ಬಸ್ ತೊಗೊಂಡಿಲ್ಲ ಚಿಗರಿ ಬಸ್ಸ, ಅದು ಯಾರೋ ಎಮ್ ಡಿ ಠರಾವಿಲ್ಲ, ಆಮೇಲೆ ಡಿಸ್ಕಷನ್ ಇಲ್ಲ, ಆಮೇಲೆ ಬೋರ್ಡ್ದಾಗ ಪರ್ಮಿಷನ್ ತಗೋಬೇಕು, ಬೋರ್ಡ್ ಪರ್ಮಿಷನ್ ಇಲ್ಲ.